ಇನ್ನು ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ಈ ದುಬಾರಿ ದುನಿಯಾದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಸಿಕ್ಕಾಪಟ್ಟೆ ದುಬಾರಿ ಆಗ್ಬಿಟ್ಟಿದೆ. ಹೂವು ಹಣ್ಣಿನ ಬೆಲೆ ಕೇಳಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಾ, ಅಷ್ಟರ ಮಟ್ಟಿಗೆ ಹೂವು ಹಣ್ಣಿನ ಬೆಲೆ ದುಬಾರಿ ಆಗ್ಬಿಟ್ಟಿದೆ. ಬೆಲೆ ಏರಿಕೆ ಮಧ್ಯೆನೂ ಇಷ್ಟೆಲ್ಲ ರೇಟ್ ಜಾಸ್ತಿ ಆಗಿದ್ರು ಕೂಡ ಬೆಂಗಳೂರು ಮಾರ್ಕೆಟ್ಗಳು ಫುಲ್ ರಶ್ ಆಗಿದೆ. ಕಳೆದ ವಾರಕ್ಕಿಂತ ಈ ವಾರ ಹೂವು ಹಣ್ಣು ಡಬಲ್ ರೇಟ್ ಆಗಿದೆ. ಸಹಜವಾಗಿ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ, ಯಾಕಂದ್ರೆ ಹಬ್ಬಗಳ ಸಾಲು ಸಾಲು ಆರಂಭ ಆಗುತ್ತೆ, ಇಲ್ಲಿಂದ ಶ್ರಾವಣ ಮಾಸ ಶುರುವಾಗುತ್ತೆ, ಸಿಕ್ಕಾಪಟ್ಟೆ ಹಬ್ಬಗಳ ಆರಂಭ ಆಗ್ತವೆ, ಹೂವು ಹಣ್ಣಿನ ಬೆಲೆ ಏರಿಕೆ ಆಗ್ಬಿಡತ್ತೆ. ಆದ್ರೆ ಈ ಸಾರಿ ಬಹಳ ಜಾಸ್ತಿ ಏರಿಕೆ ಆಗಿದೆ ಅಂತ ಹೂವು ಹಣ್ಣಿನ ಬೆಲೆ. ಆದರೂ ಕೂಡ ಮಾರ್ಕೆಟ್ ಸಿಕ್ಕಾಪಟ್ಟೆ ರಶ್ ಇದೆ ಹೂವು ಹಣ್ಣಿನ ಮಾರ್ಕೆಟ್. ಮಲ್ಲೇಶ್ವರಂ ಇರ್ಬೋದು, kr market ಇರ್ಬೋದು, ಬಸವನಗುಡಿ ಇರ್ಬೋದು, ಎಲ್ಲೆಲ್ಲ ಈ ಹೂವು ಹಣ್ಣಿನ ವ್ಯಾಪಾರ ಜೋರಾಗಿ ನಡೆಯುತ್ತೋ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಾರ್ಕೆಟ್ ರಶ್ ಇರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬವನ್ನ ಬೆಂಗಳೂರು ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಆಚರಿಸ್ ಆಚರಿಸ್ತಾರೆ. ಹಾಗಾಗಿ ಆ ಬೆಲೆ ಏರಿಕೆ ನಡುವೆಯೂ ಕೂಡ ಉತ್ಸಾಹ ಕಳ್ಕೊಳ್ಳದೆ ಜನ ಮಾರ್ಕೆಟ್ಗೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬದ ಖರೀದಿಯಲ್ಲಿ ನಿರತರಾಗಿದ್ದಾರೆ. ಸೊ ಎಷ್ಟೆಷ್ಟು ಜಾಸ್ತಿ ಆಗಿದೆ ಕ್ವಿಕ್ ನೋಡ್ಕೊಂಬಂದ್ಬಿಡೋಣ. ಕೆಜಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಮಲ್ಲಿಗೆ ಹೂರಿ, ಇನ್ನೂರು ರೂಪಾಯಿ ಮಾರು ಚೆಂಡು ಹೂವು, ಒಂದೆರಡು ರೂಪಾಯಿ ಅಲ್ಲ ಇನ್ನೂರು ರೂಪಾಯಿ ಒಂದು ಮಾರು. ಐನೂರು ರೂಪಾಯಿ ದಿಂಡು ಮಲ್ಲಿಗೆ ಮಾರಬೇಕು ಅಂತಂದ್ರೆ ಇನ್ನು ಎರಡು ಸಾವಿರ ರೂಪಾಯಿ ಒಂದು ತಾವರೆ ಹಾರಕ್ಕೆ. ಬೇರೆ ಸಮಯದಲ್ಲಿ ಐನೂರು ರೂಪಾಯಿ ಆರ್ನೂರು ರೂಪಾಯಿಗೆ ಸಿಗುತ್ತೆ ಒಂದು ಸ್ವಲ್ಪ ಚೌಕಾಸಿ ಮಾಡಿದ್ರೆ, ಆದ್ರೆ ಎರಡು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ ತಾವರೆ ಹೂವಿನ ಹಾರ. ತೋಮಲ ಹೂವು ನಾಲ್ಕು ಸಾವಿರ ರೂಪಾಯಿ ಕೆಜಿ. ವರಮಹಾಲಕ್ಷ್ಮಿ ಹಬ್ಬ ಆದ್ರಿಂದ ಈ ಹೂಗಳಿಗೆಲ್ಲ ಸಾಕಷ್ಟು ಡಿಮಾಂಡ್ ಬಂದ್ಬಿಟ್ಟಿದೆ. ಒಂದು ಪೀಸ್ ತಾಳೆ ಹೂವಿಗೆ ಮುನ್ನೂರು ರೂಪಾಯಿ ಆಗಿದೆ. ಏಲಕ್ಕಿ ಬಾಳೆಹಣ್ಣು ನೂರೈವತ್ತರಿಂದ ಇನ್ನೂರು ರೂಪಾಯಿ ಆಗ್ಬಿಟ್ಟಿದೆ ಕೆಜಿಗೆ. ದಾಳಿಂಬೆ ನಾನೂರರಿಂದ ಐನೂರು ಮುಟ್ಟಕ್ಕೆ ಆಗಲ್ಲ, ಅಷ್ಟು ಕಾಸ್ಟ್ಲಿ ಆಗ್ಬಿಟ್ಟಿದೆ. ಹಾಗೆಯೇ ಸಪೋಟ ಇನ್ನೂರು ರೂಪಾಯಿ ಕೆಜಿ. ಇದೆಲ್ಲ ತಂದು ಹಬ್ಬ ಮಾಡೋದು ಸಾಮಾನ್ಯ ಜನಕ್ಕೆ ಸಾಧ್ಯನಾ ಅನ್ಸುತ್ತೆ, ಆದ್ರೂ ನೋಡಿ ಮಾರ್ಕೆಟ್ ಅಷ್ಟು ರಶ್ ಇದೆ. ಗುಲಾಬಿ ಕೆಜಿಗೆ ಆರ್ನೂರು ರೂಪಾಯಿ, ನಾಲ್ಕು ಸಾವಿರದ ಐನೂರು ರೂಪಾಯಿ ಮಲ್ಲಿಗೆ ಕೆಜಿ. ಸೊ ದುಬಾರಿ ದುನಿಯಾ ಎಷ್ಟರ ಮಟ್ಟಿಗೆ ಕಾಸ್ಟ್ಲಿ ಆಗ್ಬಿಟ್ಟಿದೆ ಅಂತ ನಮ್ಮ ತೆರೆ ಮೇಲೆ ನೀವು ನೋಡ್ತಾ ಇದ್ದೀರಾ. ಹೂವು ಹಣ್ಣು ರೇಟ್ ಎಷ್ಟು ಜಾಸ್ತಿ ಆಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಇದು ಸಾಮಾನ್ಯರು ಹಬ್ಬ ಮಾಡೋಷ್ಟೊತ್ತಿಗೆ ಸುಸ್ತಾಗಿ ಹೋಗುತ್ತೆ, ದುಡ್ಡು ಕೊಟ್ಟೆ ಮುಗಿಯೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ದುಬಾರಿ ಹಬ್ಬ ಆಗ್ಬಿಟ್ಟಿದೆ ಈ ಸಾರಿಯ ವರಮಹಾಲಕ್ಷ್ಮಿ ಹಬ್ಬ.
ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮೀ ಹಬ್ಬದ ಭರಾಟೆ ಜೋರಾಗಿದೆ. ನಾಳೆ ವರಮಹಾಲಕ್ಷ್ಮೀ ತುಂಬಾ ಗ್ರ್ಯಾಂಡ್ ಆಗಿ ಸಿಲಿಕಾನ್ ಸಿಟಿ ಮಂದಿ ಸಂಭ್ರಮಾಚರಣೆ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ. ಹೀಗಾಗಿ ಆ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಬೇಕಾದ ವಸ್ತುಗಳು kr market ಅಲ್ಲಿ ಸಿಗುತ್ತೆ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹೀಗಾಗಿ ಸಾಕಷ್ಟು ಜನ kr market ಹತ್ತ ಬಂದು ತಮ್ಮ ಬೇಕಾದ ಪೂಜೆಗೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ, ಮತ್ತೊಂದ್ ಕಡೆ ಎಲ್ಲಾ ವಸ್ತುಗಳು ಬೆಲೆ ಏರಿಕೆ ಆಗಿದೆ. ಒಂದ್ ಕಡೆ ಆ ಮಲ್ಲಿಗೆ ಆಯ್ತು, ಚೆಂಡು ಹೂವು ಆಯ್ತು, ಗುಲಾಬಿ ಹೂವು ಆಯ್ತು, ಗಗನಕ್ಕೇರಿದೆ. ಕೆ ಜಿಗೆ ನಾಲ್ಕು ಸಾವಿರದ ಐದು ಸಾವಿರ ಅಂತೇನೋ ಹೇಳ್ತಿದ್ದಾರೆ. ಏಲಕ್ಕಿ ಬಾಳೆಹಣ್ಣು ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ, ದಾಳಿಂಬೆ ನಾನ್ನೂರಿಂದ ಐನೂರು ರೂಪಾಯಿ ಆಗಿದೆ. ಮತ್ತೊಂದು ಕಡೆ ಮಿಕ್ಸ್ ಹಣ್ಣು ಆರ್ನೂರು ರೂಪಾಯಿ ಆಗಿದೆ, ಬ ಅನಾನಸ್ ಇನ್ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ, ಸುಗಂಧರಾಜ್ ಐನೂರು ರೂಪಾಯಿ ಆಗಿದೆ, ಕನಕಾಂಬರ ನಾಲ್ಕು ಸಾವಿರ ಆಗಿದೆ, ಬಾಳೆಗೊಂದು ಇನ್ನೂರ ಐವತ್ತರಿಂದ ಇನ್ನೂರು ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಆಗಿದೆ. ಸಾಕಷ್ಟು ರೇಟ್ ಜಾಸ್ತಿ ಆಗಿದೆ. ಮತ್ತೊಂದು ಕಡೆ ಚೆಂಡು ಹೂವು ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ, ಮಲ್ಲಿಗೆ ದಿಂಡು ಐನೂರು ರೂಪಾಯಿ ಆಗಿದೆ, ಲೋಟಸ್ ಹಾರ ಎರಡು ಸಾವಿರ ರೂಪಾಯಿ ಆಗಿದೆ, ಮಲ್ಲಿಗೆ ಹಾರ ಎರಡು ಸಾವಿರ ಆಗಿದೆ. ಹೀಗಾಗಿ ಸಾಕಷ್ಟು ಜನ ಆ ಖರೀದಿ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಬಟ್ ನಾಳೆ ಹಬ್ಬ ಮಾಡಲೇಬೇಕು ಗ್ರ್ಯಾಂಡ್ ಆಗಿ. ಹೀಗಾಗಿ ರೇಟ್ ಎಷ್ಟಾದ್ರೂ ಪರವಾಗಿಲ್ಲ, ಖರೀದಿ ಮಾಡ್ತಾ ಅಂತ ಇನ್ನೊಂದು ಕಡೆ ಸಿಟಿ ಜನ ಹೇಳ್ತಿದ್ದಾರೆ. ನೀವು ದೃಶ್ಯಾವಳಿ ಸಹ ನೋಡ್ತಿರ್ಬೋದು ಯಾವ ರೀತಿ ಜನ ಬಂದಿದೆ ಅಂದ್ರೆ, ಮಧ್ಯಾಹ್ನ ಒಂದು ಗಂಟೆ ಆಗಿದೆ ಟೈಮ್, ಅಷ್ಟು ಜನ ಇದ್ದಾರೆ ಅಂದ್ರೆ ನಾಳೆ ಹಬ್ಬ ಯಾವ ರೀತಿ ಇರುತ್ತೆ ಗೊತ್ತಾಗುತ್ತೆ. ಯಾಕಂದ್ರೆ ಬೇ ಮನೆಗೆ ಬೇಕಾದ, ಯಾಕಂದ್ರೆ ಮಹಾಲಕ್ಷ್ಮಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಆ ಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ ಕಡೆ ಆ ಹೂ ಬೇಕಾಗತ್ತೆ, ಹಣ್ಣು ಬೇಕಾಗತ್ತೆ, ಪ್ರತಿಯೊಂದು ವಸ್ತುಗಳು ಸಹ ಏನು ಬೇಕಾಗತ್ತೆ. ಹೀಗಾಗಿ ಎಲ್ಲ ಒಂದೇ ಸೂರಿನಲ್ಲಿ ಸಿಗ್ಬೇಕಂದ್ರೆ ಅದು kr market. ಹೀಗಾಗಿ ಸಾಕಷ್ಟು ಜನ ಹಬ್ಬದ ಭರಾಟೆ kr market ಜೋರಾಗಿದೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ಬೆಂಗಳೂರು.
ಇನ್ನು ನಾಳೆ ವರಮಹಾಲಕ್ಷ್ಮೀ ಹಬ್ಬದ ಸಂಭ್ರಮ. ಈ ದುಬಾರಿ ದುನಿಯಾದಲ್ಲಿ ವರಮಹಾಲಕ್ಷ್ಮೀ ಹಬ್ಬ ಕೂಡ ಸಿಕ್ಕಾಪಟ್ಟೆ ದುಬಾರಿ ಆಗ್ಬಿಟ್ಟಿದೆ. ಹೂವು ಹಣ್ಣಿನ ಬೆಲೆ ಕೇಳಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಾ, ಅಷ್ಟರ ಮಟ್ಟಿಗೆ ಹೂವು ಹಣ್ಣಿನ ಬೆಲೆ ದುಬಾರಿ ಆಗ್ಬಿಟ್ಟಿದೆ. ಬೆಲೆ ಏರಿಕೆ ಮಧ್ಯೆನೂ ಇಷ್ಟೆಲ್ಲ ರೇಟ್ ಜಾಸ್ತಿ ಆಗಿದ್ರು ಕೂಡ ಬೆಂಗಳೂರು ಮಾರ್ಕೆಟ್ಗಳು ಫುಲ್ ರಶ್ ಆಗಿದೆ. ಕಳೆದ ವಾರಕ್ಕಿಂತ ಈ ವಾರ ಹೂವು ಹಣ್ಣು ಡಬಲ್ ರೇಟ್ ಆಗಿದೆ. ಸಹಜವಾಗಿ varamahalakshmi ಹಬ್ಬ ಬಂದಾಗ, ಯಾಕಂದ್ರೆ ಹಬ್ಬಗಳ ಸಾಲು ಸಾಲು ಆರಂಭ ಆಗುತ್ತೆ, ಇಲ್ಲಿಂದ ಶ್ರಾವಣ ಮಾಸ ಶುರುವಾಗುತ್ತೆ, ಸಿಕ್ಕಾಪಟ್ಟೆ ಹಬ್ಬಗಳ ಆರಂಭ ಆಗ್ತವೆ, ಹೂವು ಹಣ್ಣಿನ ಬೆಲೆ ಏರಿಕೆ ಆಗ್ಬಿಡತ್ತೆ. ಆದ್ರೆ ಈ ಸಾರಿ ಬಹಳ ಜಾಸ್ತಿ ಏರಿಕೆ ಆಗಿದೆ ಅಂತ ಹೂವು ಹಣ್ಣಿನ ಬೆಲೆ. ಆದರೂ ಕೂಡ ಮಾರ್ಕೆಟ್ ಸಿಕ್ಕಾಪಟ್ಟೆ ರಶ್ ಇದೆ ಹೂವು ಹಣ್ಣಿನ ಮಾರ್ಕೆಟ್. ಮಲ್ಲೇಶ್ವರಂ ಇರ್ಬೋದು, kr market ಇರ್ಬೋದು, ಬಸವನಗುಡಿ ಇರ್ಬೋದು, ಎಲ್ಲೆಲ್ಲ ಈ ಹೂವು ಹಣ್ಣಿನ ವ್ಯಾಪಾರ ಜೋರಾಗಿ ನಡೆಯುತ್ತೋ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಾರ್ಕೆಟ್ ರಶ್ ಇರುವಂಥದ್ದು. ವರಮಹಾಲಕ್ಷ್ಮೀ ಹಬ್ಬವನ್ನ ಬೆಂಗಳೂರು ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಆಚರಿಸ್ ಆಚರಿಸ್ತಾರೆ. ಹಾಗಾಗಿ ಆ ಬೆಲೆ ಏರಿಕೆ ನಡುವೆಯೂ ಕೂಡ ಉತ್ಸಾಹ ಕಳ್ಕೊಳ್ಳದೆ ಜನ ಮಾರ್ಕೆಟ್ಗೆ ಹೋಗಿ ವರಮಹಾಲಕ್ಷ್ಮೀ ಹಬ್ಬದ ಖರೀದಿಯಲ್ಲಿ ನಿರತರಾಗಿದ್ದಾರೆ.
ಎಷ್ಟೆಷ್ಟು ಜಾಸ್ತಿ ಆಗಿದೆ ಕ್ವಿಕ್ ನೋಡ್ಕೊಂಬಂದ್ಬಿಡೋಣ. ಕೆಜಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಮಲ್ಲಿಗೆ ಹೂವು ರೀ, ಇನ್ನೂರು ರೂಪಾಯಿ ಮಾರು ಚೆಂಡು ಹೂವು, ಒಂದೆರಡು ರೂಪಾಯಿ ಅಲ್ಲ ಇನ್ನೂರು ರೂಪಾಯಿ ಒಂದು ಮಾರು. ಐನೂರು ರೂಪಾಯಿ ದಿಂಡು ಮಲ್ಲಿಗೆ ಮಾರಬೇಕು ಅಂತಂದ್ರೆ ಇನ್ನು ಎರಡು ಸಾವಿರ ರೂಪಾಯಿ ಒಂದು ತಾವರೆ ಹಾರಕ್ಕೆ. ಬೇರೆ ಸಮಯದಲ್ಲಿ ಐನೂರು ರೂಪಾಯಿ ಆರ್ನೂರು ರೂಪಾಯಿಗೆ ಸಿಗುತ್ತೆ ಒಂದು ಸ್ವಲ್ಪ ಚೌಕಾಸಿ ಮಾಡಿದ್ರೆ, ಆದ್ರೆ ಎರಡು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ ತಾವರೆ ಹೂವಿನ ಹಾರ. ತೋಮಲ ಹೂವು ನಾಲ್ಕು ಸಾವಿರ ರೂಪಾಯಿ ಕೆ ಜಿ. ವರಮಹಾಲಕ್ಷ್ಮಿ ಹಬ್ಬ ಆದ್ರಿಂದ ಈ ಹೂಗಳಿಗೆಲ್ಲ ಸಾಕಷ್ಟು ಡಿಮಾಂಡ್ ಬಂದ್ಬಿಟ್ಟಿದೆ. ಒಂದು ಪೀಸ್ ತಾಳೆ ಹೂವಿಗೆ ಮುನ್ನೂರು ರೂಪಾಯಿ ಆಗಿದೆ. ಏಲಕ್ಕಿ ಬಾಳೆಹಣ್ಣು ನೂರೈವತ್ತರಿಂದ ಇನ್ನೂರು ರೂಪಾಯಿ ಆಗ್ಬಿಟ್ಟಿದೆ ಕೆಜಿಗೆ. ದಾಳಿಂಬೆ ನಾನೂರರಿಂದ ಐನೂರು ಮುಟ್ಟಕ್ಕೆ ಆಗಲ್ಲ, ಅಷ್ಟು ಕಾಸ್ಟ್ಲಿ ಆಗ್ಬಿಟ್ಟಿದೆ. ಹಾಗೆಯೇ ಸಪೋಟ ಇನ್ನೂರು ರೂಪಾಯಿ ಕೆಜಿ. ಇದೆಲ್ಲ ತಂದು ಹಬ್ಬ ಮಾಡೋದು ಸಾಮಾನ್ಯ ಜನಕ್ಕೆ ಸಾಧ್ಯನಾ ಅನ್ಸುತ್ತೆ, ಆದ್ರೂ ನೋಡಿ ಮಾರ್ಕೆಟ್ ಅಷ್ಟು ರಶ್ ಇದೆ. ಗುಲಾಬಿ ಕೆಜಿಗೆ ಆರ್ನೂರು ರೂಪಾಯಿ, ನಾಲ್ಕು ಸಾವಿರದ ಐನೂರು ರೂಪಾಯಿ ಮಲ್ಲಿಗೆ ಕೆಜಿ. ಸೊ ದುಬಾರಿ ದುನಿಯಾ ಎಷ್ಟರ ಮಟ್ಟಿಗೆ ಕಾಸ್ಟ್ಲಿ ಆಗ್ಬಿಟ್ಟಿದೆ ಅಂತ ನಮ್ಮ ತೆರೆ ಮೇಲೆ ನೀವು ನೋಡ್ತಾ ಇದ್ದೀರಾ. ಹೂವು ಹಣ್ಣು ರೇಟ್ ಎಷ್ಟು ಜಾಸ್ತಿ ಆಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಇದು ಸಾಮಾನ್ಯರು ಹಬ್ಬ ಮಾಡೋಷ್ಟೊತ್ತಿಗೆ ಸುಸ್ತಾಗಿ ಹೋಗುತ್ತೆ, ದುಡ್ಡು ಕೊಟ್ಟೆ ಮುಗಿಯೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ದುಬಾರಿ ಹಬ್ಬ ಆಗ್ಬಿಟ್ಟಿದೆ ಈ ಸಾರಿಯ ವರಮಹಾಲಕ್ಷ್ಮಿ ಹಬ್ಬ.
ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮೀ ಹಬ್ಬದ ಭರಾಟೆ ಜೋರಾಗಿದೆ. ನಾಳೆ ವರಮಹಾಲಕ್ಷ್ಮೀ ತುಂಬಾ ಗ್ರ್ಯಾಂಡ್ ಆಗಿ ಸಿಲಿಕಾನ್ ಸಿಟಿ ಮಂದಿ ಸಂಭ್ರಮಾಚರಣೆ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ. ಹೀಗಾಗಿ ಆ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಬೇಕಾದ ವಸ್ತುಗಳು kr market ಅಲ್ಲಿ ಸಿಗುತ್ತೆ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹೀಗಾಗಿ ಸಾಕಷ್ಟು ಜನ kr market ಹತ್ತ ಬಂದು ತಮ್ಮ ಬೇಕಾದ ಪೂಜೆಗೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ, ಮತ್ತೊಂದ್ ಕಡೆ ಎಲ್ಲಾ ವಸ್ತುಗಳು ಬೆಲೆ ಏರಿಕೆ ಆಗಿದೆ. ಒಂದ್ ಕಡೆ ಆ ಮಲ್ಲಿಗೆ ಆಯ್ತು, ಚೆಂಡು ಹೂವು ಆಯ್ತು, ಗುಲಾಬಿ ಹೂವು ಆಯ್ತು, ಗಗನಕ್ಕೇರಿದೆ. ಕೆಜಿಗೆ ನಾಲ್ಕು ಸಾವಿರದ ಐದು ಸಾವಿರ ಅಂತೇನೋ ಹೇಳ್ತಿದ್ದಾರೆ. ಏಲಕ್ಕಿ ಬಾಳೆಹಣ್ಣು ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ. ದಾಳಿಂಬೆ ನಾನ್ನೂರಿಂದ ಐನೂರು ರೂಪಾಯಿ ಆಗಿದೆ. ಮತ್ತೊಂದು ಕಡೆ ಮಿಕ್ಸ್ ಹಣ್ಣು ಆರ್ನೂರು ರೂಪಾಯಿ ಆಗಿದೆ. ಅನಾನಸ್ ಇನ್ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ. ಸುಗಂಧರಾಜ್ ಐನೂರು ರೂಪಾಯಿ ಆಗಿದೆ. ಕನಕಾಂಬರ ನಾಲ್ಕು ಸಾವಿರ ಆಗಿದೆ. ಬಾಳೆಗೊಂದು ಇನ್ನೂರ ಐವತ್ತರಿಂದ ಇನ್ನೂರು ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಆಗಿದೆ. ಸಾಕಷ್ಟು ರೇಟ್ ಜಾಸ್ತಿ ಆಗಿದೆ. ಮತ್ತೊಂದು ಕಡೆ ಚೆಂಡು ಹೂವು ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ಮಲ್ಲಿಗೆ ದಿಂಡು ಐನೂರು ರೂಪಾಯಿ ಆಗಿದೆ. ಲೋಟಸ್ ಹಾರ ಎರಡು ಸಾವಿರ ರೂಪಾಯಿ ಆಗಿದೆ. ಮಲ್ಲಿಗೆ ಹಾರ ಎರಡು ಸಾವಿರ ಆಗಿದೆ. ಹೀಗಾಗಿ ಸಾಕಷ್ಟು ಜನ ಆ ಖರೀದಿ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಬಟ್ ನಾಳೆ ಹಬ್ಬ ಮಾಡಲೇಬೇಕು ಗ್ರ್ಯಾಂಡ್ ಆಗಿ. ಹೀಗಾಗಿ ರೇಟ್ ಎಷ್ಟಾದ್ರೂ ಪರವಾಗಿಲ್ಲ, ಖರೀದಿ ಮಾಡ್ತಾ ಅಂತ ಇನ್ನೊಂದ್ ಕಡೆ ಸಿಟಿ ಜನ ಹೇಳ್ತಿದ್ದಾರೆ. ನೀವು ದೃಶ್ಯಾವಳಿ ಸಹ ನೋಡ್ತಿರ್ಬೋದು ಯಾವ ರೀತಿ ಜನ ಬಂದಿದೆ ಅಂದ್ರೆ, ಮಧ್ಯಾಹ್ನ ಒಂದು ಗಂಟೆ ಆಗಿದೆ ಟೈಮ್, ಅಷ್ಟು ಜನ ಇದ್ದಾರೆ ಅಂದ್ರೆ ನಾಳೆ ಹಬ್ಬ ಯಾವ ರೀತಿ ಇರುತ್ತೆ ಗೊತ್ತಾಗುತ್ತೆ. ಯಾಕಂದ್ರೆ ಬೇ ಮನೆಗೆ ಬೇಕಾದ, ಯಾಕಂದ್ರೆ ಮಹಾಲಕ್ಷ್ಮಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ.
ಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ ಕಡೆ ಆ ಹೂವು ಬೇಕಾಗತ್ತೆ, ಹಣ್ಣು ಬೇಕಾಗತ್ತೆ, ಪ್ರತಿಯೊಂದು ವಸ್ತುಗಳು ಸಹ ಏನು ಬೇಕಾಗತ್ತೆ. ಹೀಗಾಗಿ ಎಲ್ಲ ಒಂದೇ ಸೂರಿನಲ್ಲಿ ಸಿಗಬೇಕಂದ್ರೆ ಅದು kr market. ಹೀಗಾಗಿ ಸಾಕಷ್ಟು ಜನ ಹಬ್ಬದ ಭರಾಟೆ kr market ನಲ್ಲಿ ಜೋರಾಗಿದೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ಬೆಂಗಳೂರು.